ಎಲ್ಲರಿಗೂ ನಮಸ್ಕಾರ. ಚಿಂತನ ಸಕಾರಾತ್ಮಕ ಹೋಲಿಕೆ ಒಳ್ಳೆಯದು. ಪ್ರಸ್ತುತಿ ರಂಜನಾ ಕನ್ನಪ್ಪ ನಾಯ್ಕ್, ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಸ್ನೇಹಿತರೆ, ಹೋಲಿಕೆ ಎನ್ನುವುದು ನಮ್ಮೆಲ್ಲರ ಜೀವನದಲ್ಲಿ ಅತಿ ಮುಖ್ಯ ಅಂಶ ಎಂದುಕೊಂಡಿದ್ದೇವೆ. ಆದರೆ ಯಾವ ರೀತಿಯ ಹೋಲಿಕೆ ಜೀವನಕ್ಕೆ ಅತ್ಯವಶ್ಯಕ ಎಂದು ಈ ಚಿಂತನದ ಮೂಲಕ ತಿಳಿದುಕೊಳ್ಳೋಣ. Comparison is an act of violence against the self ಎನ್ನುವ ಮಾತಿದೆ. ಅಂದರೆ ಹೋಲಿಕೆಯು ಸ್ವಯಂ ವಿರುದ್ಧದ ಹಿಂಸೆಯ ಕ್ರಿಯೆಯಾಗಿದೆ. ಒಂದು ರೀತಿಯಲ್ಲಿ ನಮ್ಮನ್ನು ನಾವು ವಿರೋಧಿಸುವ ಪ್ರಕ್ರಿಯೆಯನ್ನು ಹೋಲಿಕೆ ಎನ್ನಬಹುದು. ನಾವು ನಮ್ಮನ್ನು ಯಾವಾಗಲೂ ಬೇರೆಯವರ ಜೊತೆ ಹೋಲಿಕೆ ಮಾಡಿಕೊಳ್ಳಬಾರದು. ಇದು ಲಾಭಕ್ಕಿಂತ ನಷ್ಟಕ್ಕೆ ಎಡೆ ಮಾಡಿಕೊಡುತ್ತದೆ ಎನ್ನುವ ನಂಬಿಕೆ ನಮ್ಮ ನಿಮ್ಮೆಲ್ಲರಿಗೂ ಇದ್ದೇ ಇದೆ. ಇತರರೊಂದಿಗೆ ನಮ್ಮನ್ನು ಹೋಲಿಸಿಕೊಂಡು ಇನ್ಯಾರದೋ ರೀತಿಯಲ್ಲಿ ಬದುಕಲು ಹೋಗಿ ನಾವು ನಮ್ಮ ಬದುಕನ್ನು ವ್ಯರ್ಥ ಮಾಡಿಕೊಳ್ಳುವುದಕ್ಕಿಂತ ಆತ್ಮವಿಶ್ವಾಸದಿಂದ ನಮ್ಮತನ ಬೆಳೆಸಿಕೊಳ್ಳುವುದು ಉತ್ತಮ. ಯಾರು ನಮಗಿಂತ ಮುಂದಿದ್ದಾರೆ, ಯಾರು ನಮಗಿಂತ ಹಿಂದಿದ್ದಾರೆ ಎನ್ನುವುದರ ಬಗ್ಗೆ ಯೋಚಿಸುವುದು ಬೇಡ. ಇದನ್ನು ಹೊರತುಪಡಿಸಿ ನಾವು ಮಾಡಿಕೊಳ್ಳುವ ಸಕಾರಾತ್ಮಕ ಹೋಲಿಕೆಯಿಂದ ನಮಗೆ ಲಾಭವಿದೆ. ನಮ್ಮ ಹೋಲಿಕೆ ಹೇಗಿರಬೇಕು ಎಂದರೆ ಅದು ನಮ್ಮನ್ನು ಜೀವನದಲ್ಲಿ ಹಿಂದಕ್ಕೆ ದೂಡುವಂಥದ್ದಾಗಿರಬಾರದು. ಅದರ ಬದಲು ನಾವು ಹಾಕಿಕೊಂಡ ಗುರಿಗೆ ಪೂರಕವಾಗಿರಬೇಕು. ಉದಾಹರಣೆಯೊಂದಿಗೆ ಹೇಳಬೇಕು ಅಂದರೆ ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆ ತೆಗೆದುಕೊಳ್ಳುವ ಅಭ್ಯರ್ಥಿಗಳು ತಮ್ಮ ಕಲಿಕೆಯ ಮಟ್ಟವನ್ನು ಬೇರೆಯವರ ಕಲಿಕೆಯ ಮಟ್ಟಕ್ಕೆ ಹೋಲಿಸಿಕೊಳ್ಳುವುದು ಮತ್ತು ಹೇಗೆ ತಮ್ಮ ಕಲಿಕೆ ಅಥವಾ ತಯಾರಿಯನ್ನು ಉತ್ತಮಗೊಳಿಸಿಕೊಳ್ಳಬಹುದು ಎಂದು ಯೋಚಿಸುವುದು. ತಾವು ನಡೆಸುತ್ತಿರುವ ತಯಾರಿಯ ಶೈಲಿಗೂ ಇತರರು ನಡೆಸುವ ತಯಾರಿಯ ಶೈಲಿಗೂ ಇರುವ ವ್ಯತ್ಯಾಸವೇನು ಎಂದು ಗಮನಿಸಿ ತಮ್ಮ ಓದಿಗೆ ಅದು ಪೂರಕವಾಗಿದ್ದರೆ ಅದನ್ನು ರೂಢಿಸಿಕೊಳ್ಳುವುದು. ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದಾಗ ಬೇರೆಯವರ ಉತ್ತರಕ್ಕೂ ತಾವು ಬರೆದ ಉತ್ತರಕ್ಕೂ ಹೋಲಿಕೆ ಮಾಡಿಕೊಂಡು ಅವರ ಉತ್ತರ ಉತ್ತಮ ಎನಿಸಿದರೆ ಅದನ್ನು ಅನ್ವಯಿಸಿಕೊಳ್ಳುವುದು. ಸ್ನೇಹಿತರೆ, ನಮ್ಮ ಬಲ ಮತ್ತು ಬಲಹೀನತೆಯನ್ನು ಗುರುತಿಸಿಕೊಳ್ಳುವುದೇ ಯಶಸ್ವಿ ಬದುಕಿನ ಗುಟ್ಟಾಗಿದೆ. ಹೀಗೆ ನಮ್ಮ ಓದಿಗೆ ಹಾಗೂ ಜೀವನಕ್ಕೆ ಹೊಂದಿಕೊಳ್ಳುವ ಮತ್ತು ಒಪ್ಪಿಗೆಯಾಗುವ ಸಕಾರಾತ್ಮಕ ಹೋಲಿಕೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಉತ್ತಮ ಮಾರ್ಗದೊಂದಿಗೆ ಗುರಿ ತಲುಪುವುದು ಸುಲಭವಾಗುತ್ತದೆ. ಆದ್ದರಿಂದ ಸ್ನೇಹಿತರೆ, ಇದರ ಮೂಲಕ ನಾವು ತಿಳಿದುಕೊಳ್ಳುವುದು ಏನೆಂದರೆ ಸಕಾರಾತ್ಮಕ ಹೋಲಿಕೆಯಿಂದ ಉತ್ತಮ ಜೀವನವನ್ನು ರೂಪಿಸಿಕೊಳ್ಳಬಹುದು ಎನ್ನುವುದಾಗಿದೆ. ಧನ್ಯವಾದಗಳು.